ಎಲ್ರಿಗೂ ನಮಸ್ಕಾರ. ಅಂಜನದ ಬಗ್ಗೆ ನಾವು ಮಾತಾಡ್ತಿದ್ವಿ, ಮತ್ತು ಮಾಟ ಮಂತ್ರ ಬೆದರಿಕೆ ಆಗ್ತಾನೆ ಅಂತಕ್ಕಂಥ ಮಾತನ್ನು ಕೂಡ ಮುಂದಿಟ್ಟಿದ್ವಿ. ನಿನ್ನ ಕೈಕಾಲು ಬಿದ್ದೋಗುತ್ತೆ, ಅಥವಾ ನಿನಗೆ ಕೈಕಾಲು ಸ್ವಾಧೀನಗಳಿಲ್ದಿರ ಮಾಡ್ತೀನಿ, ಮೂಲೆಗೆ ಹಾಕ್ತೀನಿ, ನಿನ್ನ ಮನೇನ ಹಾಳು ಮಾಡ್ತೀನಿ, ನಿನ್ನ ವಂಶ ನಿರ್ವಂಶ ಮಾಡ್ತೀನಿ ಅಂತಕ್ಕಂಥ ಬೆದರಿಕೆಗಳನ್ನು ಹಾಕ್ತಾನೆ. ಅವನನ್ನು ನಾವು ಪರೀಕ್ಷೆ ಮಾಡೋಕ್ಕೆ ಹೋದಾಗ ಅಂತಕ್ಕಂಥ ಮಾತುಗಳನ್ನು ನಾವು ಹೇಳಿದ್ವಿ. ಅದು ಯಾವ ರೀತಿ ಮಾಡ್ತಾನವನು, ಮಾಡ್ಬೋದಾ, ಕೂತಿದ್ದಲ್ಲೇ ಮಾಡ್ಬೋದಾ ಅಂತ ಮಹಾನುಭಾವರುಗಳು ಹಿಂದಿನ ಕಾಲದಲ್ಲಿ ಇದ್ದರು. ಇತ್ತೀಚೆಗೆ ಅದು ನಶಿಸಿ ಹೋಗಿದೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇದ್ದಾರೆ ಕೆಲವರು, ಎಲ್ಲೆಲ್ಲೋ ಇದ್ದಾರೆ. ಅದು ಸಾಧಕರು ಹುಡ್ಕೋದನ್ನು ತುಂಬ ಕಷ್ಟ ಆಗಿದೆ ಈಗಿನ ಕಾಲದಲ್ಲಿ. ನಿಜವಾದ ಸಾಧಕರನ್ನು ಹುಡ್ಕೋದು ಕಷ್ಟ ಆಗಿದೆ. ಅದು ಯಾಕಪ್ಪ ಅಂತ ಹೇಳಿದ್ರೆ, ಈ ಬೆದರಿಕೆ ಆಗ್ತಕ್ಕಂಥವನು ದುಡ್ಡಿನ ವ್ಯಾಮೋಹಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಪ್ರಯೋಗ ಆಗಿರ್ತದೆ. ದುಡ್ಡುಗೋಸ್ಕರ ಮಾಡ್ತಿರ್ತಾನೆ, ನಿಮಗೆ ಬೆದರಿಸಿ ದುಡ್ಡು ಕೀಳೋದಕ್ಕೋಸ್ಕರನಾದರೂ ಮಾಡಿರ್ತಾನೆ. ಹಾಗಾಗಿ ಅವನು ಸಡನ್ನಾಗಿ ಒಂದು ಪ್ರಯೋಗವನ್ನು ಮಾಡೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಹಲವಾರು ತಿಂಗಳುಗಳು ಬೇಕು. ಒಬ್ಬನ ಮೇಲೆ ಒಂದು ಮಾಂತ್ರಿಕ ಪ್ರಯೋಗ ಮಾಡ್ತಿದ್ದಾನೆ, ಮಾಟ ಮಂತ್ರದವನು ಮಾಟ ಮಂತ್ರದವನು ಅಂತಲೇ ನಾವು ಮಾತಾಡ್ತೀವಿ. ಯಾಕೆಂದರೆ ಅವನು ಮನೆ ಹಾಳು ಮಾಡೋದಕ್ಕೆ ಕಲ್ತಿರ್ತಕ್ಕಂಥ ವಿದ್ಯೆಗಳು. ಅವರನ್ನು ನಾವು ಮರ್ಯಾದೆ ಕೊಟ್ಟು ಮಾತಾಡಲ್ಲ, ಗೌರವ ಕೊಟ್ಟು ಮಾತಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಮಾಟ ಮಂತ್ರದವನು ಅಂತಲೇ ಮಾತಾಡೋದು, ಏಕವಚನದಲ್ಲೇ ನಾವು ಮಾತಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಅವನು ಮನೆ ಹಾಳು ಮಾಡೋದಕ್ಕೆ ಹುಟ್ಟಿರೋದು. ಮತ್ತೆ ಮತ್ತೆ ಒತ್ತಿ ಎರಡು ಸಲ ಹೇಳ್ತಿದ್ದೀರಿ. ಮತ್ತು ಮನುಷ್ಯರುಗಳನ್ನು ಬೆದರಿಕೆ ಆಗ್ತಕ್ಕಂಥದ್ದು, ಅವರಲ್ಲಿರ್ತಕ್ಕಂಥ ದುಡ್ಡನ್ನು ತಿಂತಕ್ಕಂಥದ್ದು, ಅವರಲ್ಲಿರ್ತಕ್ಕಂಥ ಅಮೂಲ್ಯವಾದ ಬೆಳೆ ಬಾಳುಗಳ ವಸ್ತುಗಳನ್ನು ಕೀಳ್ತಕ್ಕಂಥದ್ದನ್ನು ಮಾಟ ಮಂತ್ರ ಮಾಡ್ತಕ್ಕಂಥವನು, ಬೆದರಿಸಿ ಕೀಳ್ತಕ್ಕಂಥವನು ಮಾಡ್ತಿರ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಎದುರೋ ಅಂಥ ಸಂದರ್ಭ ಬೇಡ, ಎದುರ ಅಂಥ ಭಯನೂ ಬೇಡ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ನೇರವಾಗಿ ಪ್ರಶ್ನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಹಾಗಿದ್ರೆ ಏನು ಗುರುಗಳೇ ನೀವು ಇಷ್ಟೆಲ್ಲ ಧೈರ್ಯ ಹೇಳ್ತೀರಿ, ಏನಾದರೂ ಮಾಡಿಬಿಟ್ರೆ ಅವನು ಅಂತ ತಮ್ಮಗಳಿಗೆ ಪ್ರಶ್ನೆ ಮಾಡ್ಬೋದು. ಖಂಡಿತವಾಗಿ ನಿಮ್ಮಲ್ಲಿರ್ತಕ್ಕಂಥ ವಸ್ತುಗಳು ಬೇಕಾಗುತ್ತೆ. ನಿಮಗೆ ಒಂದು ಮಾಟ ಮಂತ್ರ ಪ್ರಯೋಗವನ್ನು ನಿಮ್ಮ ಮೇಲೆ ನಡೆಸಬೇಕಾದ್ರೆ ಅವನು ಕೆಲವೊಂದು ವಸ್ತುಗಳನ್ನು ಕಲೆಕ್ಟ್ ಮಾಡ್ಕೊತಾನೆ, ಶೇಖರಣೆ ಮಾಡ್ಕೊತಾನೆ. ಮಾಡಿಕೊಂಡು ಅದಕ್ಕೆ ಹಲವಾರು ದಿವಸಗಳು ಬೇಕು. ಅದಕ್ಕೆ ಯಂತ್ರಗಳು ಮಾಡ್ತಕ್ಕಂಥದ್ದು, ಪ್ರಾಣಿಗಳನ್ನು ಬಲಿ ಕೊಡ್ತಕ್ಕಂಥದ್ದು ಎಲ್ಲ ಮಾಡಬೇಕು. ಅದನ್ನು ಮಾಡೋದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಸಿಕ್ಕಿದಾಗ ಮಾತ್ರ ಆ ಪ್ರಯೋಗ ಮಾಡ್ತಕ್ಕಂಥದ್ದು. ಹಾಗಾಗಿ ಮಾಟ ಮಂತ್ರ ಮಾಡೋನಿಗೆ ಎದುರೋ ಅವಶ್ಯಕತೆ ಇಲ್ಲ. ಮಾಟ ಮಂತ್ರ ಮಾಡಿಸೋರಿಗೆ ಎದುರಿಸ್ಬೇಕು, ಎದುರ್ಬೇಕು ನಾವು. ಮಾಟ ಮಂತ್ರ ಮಾಡಿಸೋರಿಗೆ ಎದುರಬೇಕು, ಮಾಡೋನಿಗೆ ಎದುರುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀರಿ. ಅಷ್ಟನ್ನೇ ಹೇಳ್ತಾ, ಎದುರಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನಮಸ್ಕಾರ.